ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರುವಂಥ ಮಾಹಿತಿ ಬಂದು doctor B R Ambedkar ಅಭಿವೃದ್ಧಿ ನಿಗಮದಿಂದ ಬಡವರಿಗೆ ಸಿಗ್ತಾ ಇರುವಂಥ ಒಂದು ಯೋಜನೆಗಳ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು doctor B R Ambedkar ಅಭಿವೃದ್ಧಿ ನಿಗಮದಿಂದ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಏನು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಪ್ರತಿ ವರ್ಷ ಕೂಡ ಒಂದು ಸೌಲಭ್ಯ ಸಿಗುತ್ತೆ. ಏನು ಬಡವರಿಗೆ ಅಂದರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಕೆಲವೊಂದಿಷ್ಟುಗಳು ಬೆನಿಫಿಟ್ಗಳು ಸಿಗುತ್ತೆ. ಆ ಬೆನಿಫಿಟ್ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದು ಯಾವ ರೀತಿ ಪಡ್ಕೊಳ್ಬೋದು ಅಂತಲೂ ಕೂಡ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು doctor B R Ambedkar ಅಭಿವೃದ್ಧಿ ನಿಗಮದಿಂದ ಸಿಗುವಂಥ ಬೆನಿಫಿಟ್ಸ್ಗಳು ನೋಡೋದಾದರೆ ನಿಮಗೆ ಇಲ್ಲಿ ತುಂಬ ಬೆನಿಫಿಟ್ಸ್ಗಳನ್ನು ನೀವು ಪಡೆದುಕೊಳ್ಬೋದು ಸ್ನೇಹಿತರೆ. ಇಲ್ಲಿ ಯಾವೆಲ್ಲ ಒಂದು ಬೆನಿಫಿಟ್ಸ್ ನಿಮಗೆ ಸಿಗುತ್ತೆ ಅಂತಂದರೆ, ನೀವು ನೋಡಿರ್ಬೋದು, 2024 ಮತ್ತು 25ನೇ ಸಾಲಿನಲ್ಲಿ ಕೂಡ ಅರ್ಜಿ ಸಲ್ಲಿಸಿದ್ದಾರೆ ಮತ್ತು ಹಿಂದ್ಗಡೆ ಕೂಡ ಅರ್ಜಿ ಸಲ್ಲಿಸಿದ್ದಾರೆ. ಯಾವೆಲ್ಲ ಯೋಜನೆಗಳಿಗೆ ಅರ್ಜಿನ ಸಲ್ಲಿಸಿದ್ದಾರೆ ಅಂತಂದರೆ, ಯಾರಿಗೆ SC ಜನರಿಗೆ, ಅಂದರೆ SC ಕೆಟಗರಿಯಲ್ಲಿ ಬರುವಂಥವರು, SC ಕೆಟಗರಿಯಲ್ಲಿ ಬರುವಂಥವರು ಅಂತಂದರೆ ಇಲ್ಲಿ SC ಕೆಟಗರಿಯಲ್ಲಿ ತುಂಬ ಒಂದು ಕ್ಯಾಸ್ಟ್ಗಳು ಬರುತ್ತೆ. ಬೇರೆ ಬೇರೆ ಒಂದು 101 ಜಾತಿಗಳು ಇದರಲ್ಲಿ ಬರುತ್ತೆ ಅಂತ ಇದೆ. ಇದರಲ್ಲಿ 101 ಜಾತಿಯವರಿಗೂ ಕೂಡ doctor B R Ambedkar ಅಭಿವೃದ್ಧಿ ನಿಗಮದಿಂದ ಕೆಲವೊಂದಿಷ್ಟು ಬೆನಿಫಿಟ್ಗಳು ಸಿಗುತ್ತೆ. ಇತ್ತೀಚಿನ ದಿನಗಳಲ್ಲಿ SCನಲ್ಲೇ ಒಂದಿಷ್ಟು ನಿಗಮಗಳು ಕೂಡ ಆಗಿದ್ದಾವೆ. ಈಗ ಆಲ್ರೆಡಿ ಬೇರೆ ಬೇರೆ ನಿಗಮಗಳು ಕೂಡ ಅದರಲ್ಲೇ ಚೇಂಜ್ ಮಾಡಿದ್ದಾರೆ. ಬೋವಿ ನಿಗಮ ಬೇರೆ ಮಾಡಿದ್ದಾರೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಂತ ಒಂದು ಇದ್ದದ್ದೇನೆ ಅದರಲ್ಲಿ ತುಂಬ ಚೇಂಜಸ್ ಆಗಿದೆ ಈಗೀಗ. ಮತ್ತು ತಾಂಡ ಅಭಿವೃದ್ಧಿ ನಿಗಮ ಅಂತ ಕೂಡ ಆಗಿದೆ. ಮತ್ತು ಬಾಬು ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ ಅಂತಲೂ ಕೂಡ ಇಲ್ಲಿ ಆಗಿರುವಂಥದ್ದು. ಇನ್ನೂ ಹಲವಾರು ಒಂದು ಬೇರೆ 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 ನಿಗಮಗಳು ಆಗಿದೆ. ಇದರಲ್ಲಿ doctor B R Ambedkar ನಿಗಮದಲ್ಲಿ ಏನೆಲ್ಲ ಸಿಗುತ್ತೋ ಬೆನಿಫಿಟು, ಅದೇ ಬೆನಿಫಿಟ್ ಕೂಡ ಆ ನಿಗಮದಲ್ಲಿ ಕೂಡ ಆ ಒಂದು ಸಮಾಜಕ್ಕೆ ಸಂಬಂಧಪಟ್ಟಂಥ ಬೆನಿಫಿಟ್ಗಳು ಅವ್ರಿಗೂ ಕೂಡ ಅಲ್ಲಿ ಸಿಗುತ್ತೆ. ಅದಕ್ಕಾಗಿ ಇದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಸಿಗುತ್ತೆ ನೋಡೋದಾದರೆ ನೋಡಿ, ಮೊದಲಿಗೆ ಯಾರಿಗೆ ಒಂದು ಇದು ಬೆನಿಫಿಟ್ ನಾನು ಹೇಳುತ್ತಿರುವಂಥದ್ದು ಮಹಿಳೆಯರಿಗೆ ಮಾತ್ರ ಇದು ಸಿಗುತ್ತೆ ಸ್ನೇಹಿತರೆ. ಇದು ಮಹಿಳೆಯರು ಮಾತ್ರ ಪಡ್ಕೊಳ್ಬೋದು. ಒಂದು ಕಾರ್ಮಿಕ ಒಂದು ಏನು ಮಹಿಳೆಯರು ಇರ್ತಾರೆ, ಕೃಷಿ ಕಾರ್ಮಿಕರು, ಅವ್ರಿಗೆ ಉಳುಮೆ ಮಾಡಲಿಕ್ಕೆ ಭೂಮಿ ಇರೋದಿಲ್ಲ. ಅಂಥ ಒಂದು ಮಹಿಳೆಯರಿಗೆ 2 ಎಕರೆದವರೆಗೂ ಭೂಮಿ ಉಚಿತವಾಗಿ ಸರ್ಕಾರದ ಕಡೆಯಿಂದ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಕಡೆಯಿಂದನೇ ಅವ್ರಿಗೆ ಖರೀದಿ ಮಾಡಿ ಕೊಡಿಸುವಂಥ ಒಂದು ಕೆಲಸ ಕೂಡ ಆಗುತ್ತೆ, ಮಾಡ್ತಾರೆ. ಯಾರಿಗೆ ಭೂಮಿ ಇರೋದಿಲ್ಲ ಅವರು ಕೂಡ ಅಪ್ಲಿಕೇಶನ್ ಕರೆದಂಥ ಸಂದರ್ಭದೊಳಗೆ ಅವರು ಅಪ್ಲಿಕೇಶನ್ ಹಾಕಿದಂಥ ಸಂದರ್ಭದಲ್ಲಿ ಯಾರಾದರೂ ತಮ್ಮ ತಮ್ಮ ಗ್ರಾಮಗಳಲ್ಲಿ ಜಮೀನು ಕೊಡುವಂಥವ್ರು ಇದ್ದರು ಅಂತಂದ್ರೆ ಆ ಜಮೀನನ್ನ ಸರ್ಕಾರ ಖರೀದಿ ಮಾಡಿಕೊಂಡು ಈ ಒಂದು ಬಡವರಿಗೆ ಹಂಚುವಂಥ ಒಂದು ಕೆಲಸ ಕೂಡ ಮಾಡುತ್ತೆ ಸ್ನೇಹಿತರೆ. 2 ಎಕರೆವರೆಗೂ ನೀವು 1 ಎಕರೆನೂ ಕೂಡ ತೆಗೆದುಕೊಳ್ಬೋದು, 1.5 ಎಕರೆನೂ, ಕನಿಷ್ಠ 1.5 ಎಕರೆದಿಂದ 2 ಎಕರೆದವರೆಗೂ ನಿಮ್ಗೆ ಭೂಮಿನ ಖರೀದಿ ಮಾಡಿ ಕೊಡುತ್ತೆ, ನೀವು ಉಳುಮೆ ಮಾಡಲಿ ಅನ್ನೋ ಉದ್ದೇಶದಿಂದ. ಇದಕ್ಕೆ 20 ಲಕ್ಷ ರೂಪಾಯಿಗಳವರೆಗೆ ನಿಮಗೆ ವೆಚ್ಚ ಆಗುತ್ತೆ. ಆದರೆ ನೀವು ಭರಿಸುವ ಹಾಗಿಲ್ಲ, ಇದು ಸರ್ಕಾರನೇ ಭರಿಸುತ್ತೆ. ಇಲ್ಲಿ ನಿಮಗೆ ಒಂದು ಸ್ವಲ್ಪ ಇಷ್ಟ ಅಂತ ಈ ಅಮೌಂಟ್ ಕಟ್ಟಬೇಕಾಗುತ್ತೆ. ನೀವು ಬ್ಯಾಂಕಿನ ಮುಖಾಂತರ ಅದು ನಿಮಗೆ ಲೋನಿನ ರೂಪದಲ್ಲಿ ಮಾಡಿಕೊಡುತ್ತೆ ಎಲ್ಲ ವ್ಯವಸ್ಥೆ. ಮತ್ತು ಅದೇ ರೀತಿಯಾಗಿ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಕೂಡ ಒಂದು ಸಾಲದ ವ್ಯವಸ್ಥೆ ಇರುತ್ತೆ. ಅದರಲ್ಲಿ ಸಬ್ಸಿಡಿ ಕೂಡ ನಿಮಗೆ ನೀಡುವಂಥದ್ದು ಈ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದನೂ ಕೂಡ ಒಂದು ಸಬ್ಸಿಡಿ ರೂಪದಲ್ಲಿ ನಿಮಗೆ ಸಾಲ ಮತ್ತು ಸಹಾಯಧನ ಕೂಡ ಇರುತ್ತೆ. ಅದನ್ನು ಪಡ್ಕೊಂಡು ನೀವು ಸ್ವಯಂ ಉದ್ಯೋಗ ಏನಾದರೂ ಮಾಡಬೇಕು ಅನ್ನೋರು ಮಾಡ್ಬೋದು ಸ್ನೇಹಿತರೆ. ಇನ್ನು ನೇರ ಸಾಲ ಯೋಜನೆ ಕೂಡ ಇರುತ್ತೆ. ಇದರಲ್ಲಿ ನೇರ ಸಾಲ ಯೋಜನೆ ಪಡ್ಕೊಂಡು ನೀವು ಯಾವುದಾದ್ರೂ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಮತ್ತು ಕಿರಾಣಿ ದುಕಾನು, ಈ ರೀತಿಯಾಗಿ ಯಾವುದಾದ್ರೂ ಒಂದು ಸ್ವಂತ ಒಂದು ಬಿಸ್ನೆಸ್ ಮಾಡಲಿಕ್ಕೆ ಕೂಡ ನಿಮಗೆ ಅವಕಾಶ ಇರುತ್ತೆ. ಈ ಒಂದು ನಿಗಮದಿಂದ ನೀವು ಲೋನ್ನ ಪಡ್ಕೊಂಡು ಇದರಿಂದ ನೀವು ಸ್ವತಂತ್ರವಾಗಿ ಬದುಕುವಂಥ ಒಂದು ಯಾವುದಾದ್ರೂ ಉದ್ಯೋಗವನ್ನು ನೀವು ಮಾಡಿಕೊಂಡು ಇರಲಿಕ್ಕೆ ಇದನ್ನು ಕೂಡ ಬೆನಿಫಿಟ್ಸ್ ನಿಮಗೆ ಸರ್ಕಾರ ನೀಡುತ್ತೆ. ಇದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ. ಮತ್ತು ಇನ್ನು ಯಾರಿಗಾದರೂ ಏನು ಡ್ರೈವಿಂಗ್ ಲೈಸೆನ್ಸ್ ಇದ್ದಂಥವ್ರಿಗೆ ಏನು ಒಂದು ಉಚಿತವಾದಂಥ ಒಂದು ವಾಹನ ಕೂಡ ನೀಡ್ತಾರೆ. ಎಲ್ಲೋ ಬೋರ್ಡ್ ಇರುವಂಥ ಒಂದು ಬಾಡಿಗೆಗಾಗಿ ನೀವು ಗೂಡ್ಸ್ ಗಾಡಿ ಆಗಿರ್ಬೋದು, ಬೇರೆ ಬೇರೆ ಒಂದು ಟಾಟಾ AC ಆಗಿರ್ಬೋದು, ಈ ರೀತಿಯಾಗಿ ಬೊಲೆರೋ ಆಗಿರ್ಬೋದು, ಮತ್ತು ನೀವು ಒಂದು ಟ್ಯಾಕ್ಸಿ ಏನು ಒಂದು ಏರ್ಪೋರ್ಟಲ್ಲಿ ಇರುತ್ತೆ ನೋಡಿ ಕಾರ್ಗಳು, ಆ ರೀತಿಯಾದಂಥ ಒಂದು ಟ್ಯಾಕ್ಸಿಗಳು ನೀವು ಕೂಡ ಖರೀದಿನ ಮಾಡ್ಕೊಳ್ಬೋದು. ಇದಕ್ಕೆ 5 ಲಕ್ಷವರೆಗೂ ನಿಮಗೆ ಸಹಾಯಧನ ಕೂಡ ಇರುವಂಥದ್ದು. ಇದನ್ನು ಕೂಡ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ನೀವು ಪಡೆದುಕೊಳ್ಬೋದು. ನಿಮ್ಮ ಹತ್ರ ಲೈಸೆನ್ಸ್ ಮೇನಾಗಿ ನಿಮ್ಗೆ ಲೈಸೆನ್ಸ್ ಇರಬೇಕು. ಉಳಿದಂಥ ದಾಖಲೆಗಳು ನಿಮ್ಗೆ ಗೊತ್ತಿರುತ್ತೆ. ಮೇನಾಗಿ ಈ ಕಾರಿಗೆ ಮತ್ತು ಟ್ಯಾಕ್ಸು ಏನು ಟ್ಯಾಕ್ಸಿ ಹಲವು ಯಾವುದೇ ವಾಹನವನ್ನು ನೀವು ಪಡ್ಕೊಳ್ಬೇಕಂತಂದ್ರೆ ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ನಿಮ್ಮ ಹತ್ರ ಲೈಸೆನ್ಸ್ ಮೇನ್ ಇರಬೇಕಾಗುತ್ತೆ. 4 wheeler licence. ಈ ಲೈಸೆನ್ಸ್ ಇದ್ದರೆ ಈ ಯೋಜನೆಯಿಂದ ನೀವು ಒಂದು ಗಾಡಿಗಳಿಗೆ ಅರ್ಜಿನ ಸಲ್ಲಿಸ್ಬೋದು ಸ್ನೇಹಿತರೆ. ಇಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಮೈಕ್ರೋ ಕ್ರೆಡಿಟ್ ಯೋಜನೆ ಅಂತೇಳಿ, ಮೈಕ್ರೋ ಕ್ರೆಡಿಟ್ ಯೋಜನೆ ಅಂತೇಳಿ ಏನು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಸಂಘ ಸಂಸ್ಥೆಗಳಿರುತ್ತೆ. 10 ಜನರ ಗುಂಪು ಕಟ್ಟಿಕೊಂಡು ಒಂದು ಮಹಿಳೆಯರು ಏನು ಸಂಘ ಸಂಸ್ಥೆಗಳು ನಡೆಸ್ತಾ ಇರ್ತಾರೆ. ಅಂಥ ಒಂದು ಮಹಿಳೆಯರಿಗೂ ಕೂಡ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ 2.5 ಲಕ್ಷದವರೆಗೂ ನಿಮಗೆ ಸಾಲ ಮತ್ತು ಸಹಾಯಧನ ಕೂಡ ಸಿಗುತ್ತೆ. ಇದರಲ್ಲಿ ಒಂದು 90% ಇದರಲ್ಲಿ ನಿಮಗೆ ಸಬ್ಸಿಡಿ ಸಿಗುತ್ತೆ. ಯಾರು ಸಂಘ ಇರುತ್ತೆ ನೋಡಿ, ಮಹಿಳೆಯರ ಒಂದು ಗುಂಪುಗಳ ಸಂಘ ಇರುತ್ತೆ, ಆ ಸಂಘದವರಿಗೂ ಕೂಡ ಲೋನ್ ಸಿಗುತ್ತೆ. ಇದರಲ್ಲಿ 90% ಅಂದರೆ 90% ನಿಮಗೆ ಸಬ್ಸಿಡಿ ಸಿಗುತ್ತೆ, ಸಹಾಯಧನ. ಹಾಗೆ ಇಲ್ಲಿ 10% ಮಾತ್ರ ನಿಮಗೆ ಸಾಲದ ರೂಪದಲ್ಲಿ, ನಿಮಗೆ ಬ್ಯಾಂಕಿನಲ್ಲಿ ಸಾಲದ ರೂಪದಲ್ಲಿ ನಿಮಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ಮೈಕ್ರೋ ಕ್ರೆಡಿಟ್ ಯೋಜನೆ ಮೂಲಕನೂ ಕೂಡ ನೀವು ಒಂದು ಲಾಭನ ಪಡ್ಕೊಳ್ಬೋದು ಸ್ನೇಹಿತರೆ. ಈ ಎಲ್ಲ ಸರ್ಕಾರದ ಯೋಜನೆಗಳು ನಿಮಗೆ ಸಹಾಯವಾಗಲಿ ಅನ್ನೋ ಉದ್ದೇಶದಿಂದಲೇ ಮಾಡಿರ್ತಾರೆ. ಇದನ್ನು ಎಲ್ಲರೂ ಕೂಡ ಸದುಪಯೋಗ ಪಡ್ಕೊಳ್ಬೇಕಾಗತ್ತೆ. ಇದನ್ನು ತೆಗೆದುಕೊಂಡವರು ಈ ಯೋಜನೆಯಿಂದ ನಾನು ಬಲಿಷ್ಠನಾದೆ ಅನ್ನೋ ಒಂದು ಹೆಮ್ಮೆ ಇರಲಿ. ಯಾರಿಗೆಲ್ಲ ಇಲ್ಲಿವರೆಗೂ ಕೂಡ ವಿಡಿಯೋ ನೋಡ್ತಾ ಇರುವಂಥವ್ರಿಗೆ ಅದರಿಂದ ಉಪಯೋಗ ಆಗಿದೆ, ಆ ಯೋಜನೆ ಮೂಲಕ ನಾನು ಹಣ ಪಡ್ಕೊಂಡು ನಾನು ಇಂಥ ಕೆಲಸ ಮಾಡಿದೆ ಅನ್ನೋರು ದಯವಿಟ್ಟು ಯಾರಾದರೂ ವಿಡಿಯೋ ನೋಡ್ತಾ ಇರುವಂಥವ್ರಿಗೆ ಏನಾದರೂ ಅದರಿಂದ ಲಾಭ ಆಗಿತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಅದರಿಂದ ಏನು ನೀವು ಬೆನಿಫಿಟ್ನ ಮಾಡ್ಕೊಂಡ್ರಿ, ಅದರಿಂದ ಯಾವ ಬಿಸ್ನೆಸ್ನ ಶುರು ಮಾಡ್ಕೊಂಡ್ರಿ ಅನ್ನೋದು ನಮಗೂ ಕೂಡ ಗೊತ್ತಾಗಲಿ ಅಂತ ಹೇಳ್ಬೋದು. ಈ doctor BR Ambedkar ಅಭಿವೃದ್ಧಿ ನಿಗಮದಲ್ಲಿ ಈಗ ನೋಡಿ 2024 ಮತ್ತು 2025ನೇ ಸಾಲಿನಲ್ಲಿ ಅರ್ಜಿ ಸಲ್ಲಿಸಿದಂಥವರು ಕೂಡ ಈಗಾಗಲೇ ಅವರು ಒಂದು ಯಾವ ಯಾವ ಕೆಲಸದ ಮೇಲೆ ಅರ್ಜಿ ಸಲ್ಲಿಸಿದ್ರು ಅಂದರೆ ಆ ಒಂದು ಇಷ್ಟೊತ್ತು ಹೇಳಿದೆ ನೋಡಿ, ಆ ಯೋಜನೆಗಳಲ್ಲಿ ಯಾರಾದರೂ ಅರ್ಜಿ ಸಲ್ಲಿಸಿದಂಥವರು. ಇನ್ನೊಂದು ಮೇನಾಗಿ ಬಿಟ್ಟಿದ್ದೀನಿ, doctor BR Ambedkar ಅಭಿವೃದ್ಧಿ ನಿಗಮದಲ್ಲಿ ಈಗ ನಿಮ್ಮ ಹತ್ರ ಏನು 2 ಎಕರೆಗಿಂತ ಮೇಲೆ ಒಂದು ಜಮೀನು ಇರುತ್ತೋ ಆಲ್ರೆಡಿ ರೈತರಲ್ಲಿ, ಅಂಥ ರೈತರಿಗೆ ಕೊಳವೆ ಬಾವಿ ಕೊರೆಸಲಿಕ್ಕೆ ಅವ್ರಿಗೂ ಕೂಡ ಸಹಾಯಧನ ಸಿಗುತ್ತೆ. ಅದನ್ನು ಕೂಡ ನಾನು ಹೇಳುವುದನ್ನು ಮರೆತಿದ್ದೆ. ಹಾಗಾಗಿ ಇದು ಗಂಗಾ ಕಲ್ಯಾಣ ಯೋಜನೆ ಅಂತೇಳಿ ಈ ಯೋಜನೆ ಕೂಡ doctor BR Ambedkar ಅಭಿವೃದ್ಧಿ ನಿಗಮದಲ್ಲಿ ಇದೆ.
ಒಂದು ಕೊಳವೆ ಬಾವಿ ಕೊರೆಸಲಿಕ್ಕೆ, ಅಂದರೆ ಬೋರ್ವೆಲ್, ನಿಮ್ಮ ಜಮೀನಿನಲ್ಲಿ ಬೋರ್ವೆಲ್ ಹಾಕ್ಕೊಂಡು ತೋಟಗಳನ್ನು ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಈ ಒಂದು ಆಪ್ಷನ್ಸ್ ಕೂಡ ನಿಮಗೆ ಇರುವಂಥದ್ದು ಗಂಗಾ ಕಲ್ಯಾಣ ಯೋಜನೆ ಅಂತೇಳಿ. ಈ ಯೋಜನೆ ಮೂಲಕ ನೀವು ಕೂಡ ನಿಮ್ಮ ಒಂದು ಜಮೀನಿನಲ್ಲಿ ಬೋರ್ ಕೊರೆಸುವ ಮುಖಾಂತರ ನಿಮಗೆ ಅಲ್ಲಿ ನೀರು ಸಿಕ್ಕರೆ ನೀವು ತೋಟ ಮಾಡಿಕೊಂಡು ಆ ಒಂದು ಜೀವನ ಸಾಗಿಸಲಿಕ್ಕೆ ಅಂತಲೇ ಈ ಯೋಜನೆ ಕೂಡ ಇರುವಂಥದ್ದು. ಆ ಒಂದು ಸರ್ಕಾರದಿಂದ ಭೂಮಿ ಕೊಡಿಸಿ ಮತ್ತು ನಿಮ್ಗೊಂದು ಬೋರ್ ಕೂಡ ಕೊರೆಸಿ ಕೊಡುವಂಥ ಒಂದು ಯೋಜನೆ ಕೂಡ ಈ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಇರುವಂಥದ್ದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Doctor BR Ambedkar ಅಭಿವೃದ್ಧಿ ನಿಗಮದಿಂದ 2025ನೇ ಸಾಲಿನಲ್ಲಿ, ಈಗ 2025ರಲ್ಲಿ ನಿಮಗೆ ಅರ್ಜಿ ಕರೆದಂಥ ಸಂದರ್ಭದಲ್ಲಿ ಏನು ಎಲ್ಲ ಯೋಜನೆಗಳಿಗೆ ಅರ್ಜಿ ಕರೀತಾರೆ ನೋಡಿ, ಅಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಾಗಬೇಕು ಅಂತಂದ್ರೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಂಥ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಷನ್ ಬರ್ಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಬಾಜು ಬರುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದರೆ ಆಲ್ ನೋಟಿಫಿಕೇಷನ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದ್ರೆ ನಾವು ಯಾವುದೇ ಸಮಯದಲ್ಲಿ ವಿಡಿಯೋನ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ನೀವು ಮೊದಲಿಗೆ ವಿಡಿಯೋನ ನೋಡಿ ಅದರ ಒಂದು ಮಾಹಿತಿಯನ್ನು ನೀವು ತಿಳ್ಕೊಳ್ಬೋದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.